ವೀಕ್ಷಕರೇ, ಇವತ್ತು ಶನಿವಾರದಂದು ಶನಿ ಅಮಾವಾಸ್ಯೆಯ ದಿನ. ಅದರಲ್ಲೂ ಗ್ರಹಣದ ಸಂದರ್ಭದಲ್ಲಿ ಏನ್ ನಡಿಬಾರ್ದು ಅನ್ಕೊಂಡಿದ್ವಿ ಅದೇ ನಡೆದು ಹೋಗ್ಬಿಟ್ಟಿದೆ. ನಾವು ಮುಧೋಳಿಂದ ಮಹಾಲಿಂಗ್ಪುರ್ ರಸ್ತೆ ಮಧ್ಯದಲ್ಲಿದ್ದೀವಿ, ಅಂದ್ರೆ ಮುಗುಳ್ಕೋಡ್ ಕಿನಾಲ್ ಹತ್ರ ಇದ್ದೀವಿ. ಆದ್ರೆ ಇವತ್ತು ಬೆಳಗಿನ ಜಾವ 12:30ಗೆ ಅಂದ್ರೆ ಮಧ್ಯಾಹ್ನ ಸುಮಾರಿಗೆ KSRTC bus ಹೋಗ್ತಾ ಇದ್ದ TVS ಲೋನಾರ್ಗೆ ಡಿಕ್ಕಿ ಹೊಡೆದು ಅಪಘಾತಕ್ಕೀಡಾಗಿದೆ, ಪಲ್ಟಿ ಹೊಡೆದು ಬಿದ್ದಿದೆ. ಬಸ್ಸಲ್ಲಿ ತುಂಬಾ ಬ್ಯುಸಿ ರಸ್ತೆ ಇದು, Mahalinagapura Mudhol ಬ್ಯುಸಿ ರಸ್ತೆಯಲ್ಲಿ ಇಂಥ ಘಟನೆ ನಡಿಬಾರ್ದಾಗಿತ್ತು, ಆದ್ರೂ ನಡೆದು ಹೋಗಿದೆ. ನಿಮಗೆ ತೋರಿಸ್ತಾ ಹೋಗ್ತೀನಿ ನಮ್ಮ ಕ್ಯಾಮ್ರಾಮನ್ಗೆ. ನೋಡಿ, ಇದು ಎಷ್ಟು ಬ್ಯುಸಿ ಆಗಿರುತ್ತೆ ರಸ್ತೆ. ಈ ಬಸ್ ಅನ್ನ ಉರುಳಿರೋ ಸ್ಥಿತಿ ಹೇಗಿದೆ ಅಂದ್ರೆ ಪ್ರತಿಯೊಬ್ಬರು ಇದನ್ನ ಗಾಬರಿ ಪಡ್ತಾ ಇದ್ದಾರೆ, ನೋಡಿ ಹೋಗ್ತಾ ಇದ್ದಾರೆ. ಬಸ್ಸಿನ ಸಂದರ್ಭ ಹೆಂಗಿತ್ತು ಇದು? NW KSRTC bus KA 23 F 1210 ಹೆಸರಿನ ಬಸ್ ಇದು. ಅದು ಉರುಳಿರೋ ಸ್ಥಿತಿ ಯಾವ ರೀತಿ ಇದೆ ಅಂದ್ರೆ ಹಿಂದಿನ ಕಾಜುಗಳು ಮುಂದಿನ ಕಾಜುಗಳು ಪುಡಿ ಪುಡಿಯಾಗಿ ಹೋಗಿದ್ದಾವೆ. ಅಲ್ಲಿ ಒಂದು ದೊಡ್ಡದಾದ ಕಮಾನ್ ಕೂಡ ಬಿದ್ದೋಗಿದೆ. ವಿಜಯಪುರ ಲೋಕಾಪುರಕ್ಕೆ ಹೋಗುವ ಕಮಾನನ್ನ ನೀವು ನೋಡ್ತಾ ಹೋಗ್ಬೋದು. ಜೊತೆಗೆ ಬಸ್ಸಿನ ಒಳಗಡೆ ಸ್ಥಿತಿ ಯಾವ ರೀತಿ ಇದೆ ಅಂತ ನಿಮ್ಗೆ ತೋರಿಸ್ತಾ ಹೋಗ್ತೀವಿ ಬನ್ನಿ. ನಾವೀಗ ಬಸ್ ಒಳಗಡೆನೆ ಹೋಗುವಂತ ಒಂದು ಪ್ರಯತ್ನ ಪಡ್ತೀವಿ. ನೋಡಿ, ಇಲ್ಲಿ ಎಷ್ಟು ಚೂರು ಚೂರಾಗಿದೆ ಅಂದ್ರೆ ಬಸ್ ಅಲ್ಲಿ ನೀವು ನಿಂತ್ಕೊಳ್ಳೋಕ್ಕೂ ಕೂಡ ಜಾಗ ಇಲ್ಲ, ಪ್ರತಿ ಒಂದು ಮುರಿದು ಹೋಗ್ಬಿಟ್ಟಿದೆ. ಕೈಯನ್ನ ಹಚ್ಚಿಬಿಟ್ರೆ ನೋಡಿ ಇದು ಸಖತ್ ಮುರಿದು ಹೋಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಾವಿದೀವಿ ಅಂದ್ರೆ ಇಲ್ಲಿ ಇದ್ದವ್ರ ಸ್ಥಿತಿ ಏನಾಗಿರ್ಬೋದು, ನಮ್ಗೆ ಇಲ್ಲಿ ಕಾಲಿಡಕ್ ಜಾಗ ಇಲ್ಲ, ಆದ್ರೆ ಇಲ್ಲಿ ಕೂತ್ಕೊಂಡವ್ರ ಸ್ಥಿತಿ ಏನಾಗಬೇಕು? ಎಲ್ಲ ಇಲ್ಲಿಂದ ಕಬ್ಬಣ ಗಿಬ್ಬಣ ಎಲ್ಲ ಕಿತ್ಕೊಂಡ್ ಬಂದಿದೆ. ಅಂದ್ರೆ ಚಾಲಕ ಮತ್ತೆ ನಿರ್ವಾಹಕ ಅಲ್ಲಿ ಗಮನಿಸಬೇಕಾಗಿತ್ತು. ಆದ್ರೆ ಯಾಕೆ ಚಾಲಕ ನಿದ್ದೆಗಣ್ಣಲ್ಲಿದ್ದೋ ಅಥವಾ ಯಾವ ಸಂದರ್ಭದಲ್ಲಿ ಇದ್ದ, ಯಾಕೆ ಇಬ್ರು ಈ ವಾಹನಕ್ಕಿರ್ತಾರೆ? ಬೆಂಗಳೂರಿಗೆ ಹೋಗ್ಬೇಕಂತ ವಾಹನ ಇದು, ಆದ್ರೆ ಇದ್ರ ಸ್ಥಿತಿಗತಿ ಹೇಗಿದೆ ಅಂತ ತೋರಿಸ್ತಾ ಹೋಗ್ತೀವಿ. ಅಂಜ್ಬೇಡ್ರಿ.
ಏನಿಲ್ಲ ಅಣ್ಣ, ಇಬ್ರು ಲೋನಾ ಗಾಡ್ಯಾಗ ಅಯ್ಯ ಅಜ್ಜ ಬರತ್ತೀರಿ.
ಅಜ್ಜ
ಅವರು ಹೊಂಟಿರಿ ಈ ಕಡೆ, ನಮ್ಮ ಬಸ್ ಹಿಂದಿಂದ ಐತ್ರಿ. ಡೈರೆಕ್ಟ್ ಬಸ್ಸನ ಅದ್ರ ಮ್ಯಾಗ ಆಯ್ತ್ರಿ. ಆಯ್ತ್ರಿ, ಅವ ಏನು ದಿಕ್ಕ ಸಂಸ್ಲೆ ಎಸಿ ಮ್ಯಾಗ ಹಿಡಿದು ಬಿಟ್ರಿ.
ಫೋನ್ ಆಫ್ ಮಾಡಿ.
ಹೋಗಿ ಕಂಬ್ಕ ಆಯ್ತ್ರಿ, ಅಗಸಿ ಬಾಗಲ್ ಕಂಬ್ಕ.
ಅವ್ರ ಅಡ್ಡ ಬಂದ್ರೇನ್ರಿ?
ಯಾರು ಅಡ್ಡ ಬಂದಿಲ್ರಿ, ಇಲ್ರಿ, ಯಾರು ಅಡ್ಡ ಬಂದಿಲ್ರಿ.
ಹಾ ಹಾ, ಅವ್ರ ಪಡೆಯವ್ರು ಹೋಗ್ತಾ ಇದ್ರು.
ಅವ್ರು ಹೋಗಾತಿರಿ, ಇವ ಒಂದಿಟ್ಟು ಹಿಂಗೆ ಮಾಡಿದವ ಮ್ಯಾಗ ಹಾಯ್ಸ್ಬಿಟ್ರಿ, ಕಲಾಸ್ ಆತ್ರಿ.
ಹಾ, ಅವ್ರ ಮೇಲೆ ಹೋಗ್ಬಿಟ್ಟ.
ಹ್ಞೂ ರೀ.
ಹ್ಮ್
ನಂತರ ಏನಾತ್ರಿ, ಎಸಿ ಮ್ಯಾಗ ಬಂದ್ರಿ, ಎಸಿ ಮ್ಯಾಗ ಬಂದು ಕಂಬ್ಕ ಹಾಯ್ಸಿದ್ರಿ.
ಹ್ಮ್
ಅವ್ ಕಂಡಕ್ಟರ್ ಇದ್ದ, ಅವ ಬಂದು ಎಕ್ಸಿಲೇಟರ್ ತುಳ್ಯಾನ, ಒಂದು ಲ್ಯಾಕ್ ಬಿತ್ರಿ ಅದು.
ಕಂಡಕ್ಟರ್ ಬಂದು ಎಕ್ಸಿಲೇಟರ್ ತುಳ್ದ, ಡ್ರೈವರ್ ಅದು ತುಳ್ದಿದ್ದಿಲ್ಲ.
ಹಾಂ, ಎಕ್ಸಿಲೇಟರ್ ಡ್ರೈವರ್ ತುಳಿದ್ರಿ. ಇವ್ ಗಡ್ಬಡ್ಸಿ ಹೋದ್ರಿ ಕಂಡಕ್ಟರ್.
ಏನ್ ಬ್ರೇಕ್ ಫೇಲ್ ಆಗಿತ್ತ ಗಾಡಿದು?
ಬ್ರೇಕ್ ಫೇಲ್ ಏನೂ ಆಗಿಲ್ರಿ, ಏನೂ ಆಗಿಲ್ರಿ, ಏನೂ ಆಗಿಲ್ರಿ.
ಟೈರ್ ಬ್ಲಾಸ್ಟು ಏನೂ ಆಗಿಲ್ಲ, ಡ್ರೈವರ್ದೇ ತಪ್ಪು.
ಡ್ರೈವರ್ದು ತಪ್ಪು ರೀ. ಓವರ್ ಸ್ಪೀಡ್ ಇದ್ರಿ, ಆ ಸ್ಪೀಡ್ ಇರುವಲ್ಲಾಕ್ರಿ ಕಂಟ್ರೋಲ್ ಆಕಿತ್ರಿ ಅದ. ಅವ್ರಿಬ್ರು ಸಾಯೋರಾಗ ತಂದು ತರಬೇಕಾಗಿತ್ತು ರೀ, ಅವ್ರು ತರಬಿಲ್ರಿ. ಹಾಂ, ಜೋರು ಹೋದ್ ಮುಂದೆ ಕಮ್ಕ ಹಾಸಿದ್ರಿ.
ತಪ್ಪು.
ನಾವು ಗುರ್ಲಾಪುರ ಕ್ರಾಸ್ ರೀ. ಒಳಗಡೆದಾಗ ಕೈ ಕಾಲ ಸ್ವಲ್ಪ ಭಾಳ ಡ್ಯಾಮೇಜ್ ಆಗಿತ್ತು.
ಹಾ, ಯಾರು ಡೆತ್ ಏನಾದ್ರು?
ಅದ ಮಾಲಿಂಗ್ಪುರದಿಂದ ಬಸ್ ಬಂತಿರದ Mudhol ಕಡೆ ಹೋಗ್ತಾ ಇತ್ತು. Mudhol ಇಲ್ಲಿ ಮಳಲಿ ಕಿನಾಲ್ ದಾಟಿ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಇಲ್ಲಿ ಶಂಕರಪ್ಪ ಲಕ್ಷ್ಮೇಶ್ವರ ಅಂತೇಳಿ ಅವ ಬೈಕ್ ತೊಗೊಂಡು ಅವ್ನ ಹೆಂಡತಿನ ಕರ್ಕೊಂಡು Mudhol ಕಡೆ ಹೋಗ್ತಾ ಇದ್ದ. ಆ Mudhol ಕಡೆ ಹೋಗೋ ಮುಂದೆ ಆ ವ್ಯಕ್ತಿಗೆ ಹಾಶೆ ಬಸ್ನ ಗಾಡಿ ಸ್ಪೀಡ್ ಇತ್ತು. ಸ್ಪೀಡ್ ಹೋಗೋ ಮುಂದೆ ಅವ್ನಿಗೆ ಹಾಶೆ ಹೋಗಿ ಗಾಡಿ ಕಂಟ್ರೋಲ್ ಆಗಾಗೆ ಒಂದು ಕಮಾನ್ ಇತ್ತು, welcome ಕಮಾನ. ಆ ಕಮಾನ್ಗೆ ಹಾಶೆ ಕಮಾನ್ ಕೆಡವೈತಿ. ಬಸ್ನಾಗ ಅಂದ್ರೆ ಭಾಳ ಮಂದಿ ಪೆಟ್ಟತೈತಿ, ಯಾರಿಗೇನು ಅನಾಹುತ ಆಗಿಲ್ಲ. ಶಂಕರಪ್ಪನವ ಅಲ್ಲಿ ಸ್ಪಾಟ್ನಾಗ ಡೆತ್ ಆಗಿದಾನು.
ಓಕೆ,
ಅವನ ಹೆಣ್ಮಕ್ಳು ಸೀರಿಯಸ್ ಅದಾರು, ಅವನು ದವಾಖಾನಿಗೆ ತೊಗೊಂಡು Mudhol ಗೆ ಹೋಗಿದಾರು.
ಯಾರು ಬೈಕಲ್ಲಿ ಹೋಗ್ತಾ ಇದ್ದ ಅವನು ಡೆತ್ ಆಗಿದ್ದು, ಅವನಿಗೆ ಹಾಸ್ಪಿಟಲ್.
ಹಾಂ, ಬೈಕ್ನಲ್ಲಿ ಹೋಗ್ತಾ ಇದ್ದ, ಅವಾಗೆ ಹಾಸ್ತಾನೆ.
ಅವ್ರು ಎಷ್ಟು ಜನ ಹೋಗ್ತಾ ಇದ್ರು?
ಅವರಿಬ್ಬರೇ ಇದ್ದರು, ಮಗು ಇದ್ದಿಲ್ಲ, ಗಂಡ ಹೆಂಡತಿ ಇಬ್ಬರೇ ಇದ್ದರು.
ಮಗು ಏನಿದ್ದಿದ್ದಿಲ್ಲ.
ಅವ್ರಿಗೆ ಮುಗುಳ್ಕೋಟ್ ದೇವ್ರಿಗೆ ಹೋಗ್ತಾಯಿದ್ರು.
ಓಕೆ, ಅವ್ರು ಕ್ರಾಸ್ ಮಾಡಕ್ ಹೋಗಿ ಇವನು ಹಾಸ್ಪಿಟಲ್.
ಹಾಸ್ಕೊಂಡು ಹೋಗಿ ಅಲ್ಲಿ ಕಮಾನ್ಗೆ ಹಾಸಿದಾನು. ಕಮಾನ್ಗೆ ಹಾಸಿದ ನಂತರ ಬಸ್ ಉಲ್ಟಾ ಪಲ್ಟಿಯಾಗಿ ಬಿದ್ದೈತಿ. ಬಸ್ನವ್ರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದಾವ್ರಿ.
ಸರ್, ನಾ ಇಲ್ಲೇ ಕಬ್ಬೂರ್ ಬಸ್ಸಿಗೆ ಹತ್ತಿದ್ದೆ. ಬಸ್ ಹೆಂಗ ಆಕ್ಸಿಡೆಂಟ್ ಅಂತೂ ಏನೂ ಗೊತ್ತಿಲ್ಲ. ಬಸ್ಸಲ್ಲಿರೋ ಚೀರಿದ ಮೇಲೆ ಹಿಂದ್ ನೋಡಿದ ತಕ್ಷಣ ಆಕ್ಸಿಡೆಂಟ್ ಆಗಿ ಹೋಗಿತ್ತು. ಮುಂದ್ ಬಂದ ತಕ್ಷಣ ಅದು ಬ್ಯಾರಿಗೇಟ್ ಹೊಡೆದು ಬಸ್ ಪಲ್ಟಿ ಆಗೋದು ಅಷ್ಟೇ ಗೊತ್ತು, ಅಷ್ಟೇ ಗೊತ್ತು.
ಅಷ್ಟೇ ಗೊತ್ತು. ಎಷ್ಟು ಜನ ಇದ್ರು ಪ್ರಯಾಣಿಕರು ನೀವು ಹತ್ತಿದಾಗ?
ಆಮೇಲೆ ಬಸ್ ಫುಲ್ ಇತ್ರಿ, ಫುಲ್ ಬಸ್, ಕ್ರೌಡ್ ಇತ್ತು.
ಫುಲ್ ಬಸ್ ಭಾಳ ಓವರ್ ಸ್ಪೀಡ್ ಇತ್ತ? ಡ್ರೈವರ್ ಕಂಡಕ್ಟರ್
ಸ್ಪೀಡ್ ಯಾರು ಏನು ಗೊತ್ತಿಲ್ಲ ರೀ. ಸ್ಪೀಡ್ ಅಂತೂ ಇತ್ತು, ಬಟ್ ಹೆಂಗಾತ ಅನ್ನೋದು ಗೊತ್ತಿಲ್ಲ. ನಾ ಕಣ್ ಮುಚ್ಕೊಂಡ್ ಕುಂತಿದ್ದೆ.
ನೀವು ನೋಡಿದಾಗ ಮಹಿಳೆಯರು ಎಷ್ಟು ಜನ ಇದ್ರು? ಸಣ್ಣ ಹುಡುಗರು ಇದ್ರ?
ಸಣ್ಣ ಮಕ್ಕಳು ಇದ್ರು, ಮಹಿಳೆಯರು ಇದ್ರು, ವಯಸ್ಸಾದವರು ಇದ್ರು, ಎಲ್ಲರೂ ಇದ್ರಿ ಸರ್. ಆದ್ರೆ ಜಾಸ್ತಿ ಪೆಟ್ಟಾಗಿಲ್ಲ, ಅದೊಂದು ದೇವ್ರ ಪುಣ್ಯ.
ನೀವು ಎಲ್ಲಿಂದ ಬರ್ತಾ ಇದ್ರಿ?
ನಾ ಇಲ್ಲೇ ಕಬ್ಬೂರ್ಗ್ ಹತ್ತಿದ್ದೆ ಸರ್.
ಕಬ್ಬೂರದಿಂದ ಹತ್ತಿದ್ರಿ. ಬಸ್ ಯಾವ್ದಿತ್ತು ಇದು?
ಇದು ಶ್ರೀಶೈಲ ಅಂತಿದ್ರಿ, ಆದ್ರ ಬೋರ್ಡ್ ಏನ್ ಇದ್ದಿದ್ದಿಲ್ಲ.
ಅಪಘಾತಕ್ಕೀಡಾದ ಬಸ್ಸನ್ನ ಜನ ಕೂಡ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಏನಾಯ್ತಪ್ಪ, ಜನರನ್ನ ರಕ್ಷಿಸೋಣ, ಜನರನ್ನ ಕಾಪಾಡೋ ಅನ್ನೋ ದೃಷ್ಟಿಯಲ್ಲಿ ಪ್ರತಿಯೊಬ್ಬರು ಬಂದು ನೋಡ್ತಾ ಇದ್ದಾರೆ. ಅದರಲ್ಲೂ ನಮ್ಮ ಸಂಬಂಧಿಕರಿದಾರಾ ಅಥವಾ ನಮ್ಮ ಯಾರ ಫ್ರೆಂಡ್ಸ್ ಇದಾರಾ ಇದರಲ್ಲಿ ಅಂತ ನೋಡ್ತಾ ಇದ್ದಾರೆ. ಬಸ್ಸನ್ನ ಸ್ಥಿತಿಗೆ ನೋಡಿ ನೀವು, ಚಿಕ್ಕೋಡಿಯಿಂದ ಬರ್ತಾ ಇತ್ತು ಬಸ್ಸು. ಆದ್ರೆ ಇದರ ವೇಗ ಯಾವ ಮಟ್ಟಿಗೆ ಇತ್ತಂದ್ರೆ ಇದು ಹೊಲದಲ್ಲಿ ಉರುಳು ಬಿದ್ದಿದೆ. ಮುಂದಿನ ಕಮಾನನ ಹೊಡ್ಕೊಂಡು ಹೋಗಿ ಇಬ್ರು ಜನರ ಜೀವ ಪಡೆದುಕೊಂಡಿದೆ. ಜೊತೆಗೆ ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಈ ಬಸ್ಸಲ್ಲಿ ಇದ್ದವರು ಕೂಡ ಇಬ್ರು ಜನ ಡೆತ್ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಈ ಬಸ್ಸಲ್ಲಿ ಇದರ ಮಧ್ಯೆ ಮಾಜಿ ಉಪಮುಖ್ಯಮಂತ್ರಿ ಆದ ಅದರ ಜೊತೆ ಈಗಿನ ಪ್ರೆಸೆಂಟ್ ಸಂಸದರಾದ ಗೋವಿಂದ್ ಕಾರಜೋಳ ಕೂಡ ಈ ಸ್ಥಳಕ್ಕೆ ಭೇಟಿ ಕೊಟ್ಟು ಹೋದ್ರು. ಆ ಮೃತರ ಕುಟುಂಬಕ್ಕೆ ಯಾವ್ದಾದ್ರು ಸರ್ಕಾರ ಪರಿಹಾರ ನೀಡುತ್ತಾ ಅಂತ ಕಾದ್ ನೋಡ್ಬೇಕು. ಜೊತೆಗೆ ಏನು ನೋಡ್ತಾ ಇದ್ರಿ ನೀವು, ನಮ್ಮ ಕ್ಯಾಮ್ರಾಮನ್ ಹೇಳ್ತೀನಿ, ಈ ಬಸ್ ಅಲ್ಲಿ ನೋಡಿ, ಇಲ್ಲಿ ನಮ್ಮ ಮುಂದೆ ಕಾಣ್ತಾ ಇದೆ ಚಿಕ್ಕೋಡಿ ಬೆಳಗಾವಿ ಬೆಂಗಳೂರು ಬೋರ್ಡ್ ಅನ್ನ ನೀವು ನೋಡ್ಬೋದು. ಈ ಬಸ್ಸಿನ ಆಕಾರ ನೋಡ್ತಾ ಹೋದ್ರೆ ನೀವು ನೋಡಿ ಇದ್ರ ಯಾವ ಮಟ್ಟಿಗೆ ಇದರದ ಭಯಾನಕತೆ ಇದೆ ಅನ್ನೋದು ನಿಮ್ಗೆ ಸ್ಪಷ್ಟವಾಗಿ ಕಾಣುತ್ತೆ. ಜನರು ಕೂಡ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಬಸ್ಸಿನ ಅಪಘಾತ ಈ ಮಟ್ಟಿಗೆ ಆಗ್ಬಾರ್ದಾಗಿತ್ತು. ಯಾವುದೇ ರೀತಿ ಬ್ರೇಕ್ ಫೇಲ್ ಆಗಿದ್ದಿಲ್ಲ, ಟೈರ್ ಬ್ಲಾಸ್ಟ್ ಆಗಿದ್ದಿಲ್ಲ, ಆದ್ರೂ ಕೂಡ ಚಾಲಕ ಅತಿ ವೇಗನವೇ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಎಲ್ಲೋ TVS van ಅನ್ನ, TVS Luna ಗಾಡಿಯನ್ನ ಬಚಾವ್ ಮಾಡುವಂತ ಚಾಲಕನೇ ಅವರ ಮೇಲೆ ಹಾಸಿ ಅವರ ಪ್ರಾಣ ತೆಗೆದಿದ್ದಾನೆ. ಅದರಲ್ಲೂ ಶನಿವಾರದ ದಿನ, ಗ್ರಹಣದ ದಿನ, ಅಮಾವಾಸ್ಯೆ ದಿನ ಒತ್ತಿ ಒತ್ತಿ ಹೇಳ್ತಾ ಇದೀವಿ. ಎಲ್ಲೋ ಅಮಾವಾಸ್ಯೆ ಇದ್ದಾಗೆ ಒಂದು ಅಪಘಾತ ಆಗತ್ತೆ ಅಂತ ಹೇಳ್ತಾರೆ, ಆದ್ರೂ ಇದನ್ನು ನಡೆದೇ ಬಿಟ್ಟಿದೆ. ನಿಜಕ್ಕೂ ಇದು ನೋಡ್ತಾ ಇದ್ರೆ ಎಂತವ್ರಿಗೂ ಮಮ್ಮಲ ಮರುಗುವಂತ ಮಾಡಿದೆ.
ಈಗ ನಾವು ಈ ಬೆಂಗಳೂರಿಗೆ ಹೋಗ್ತಾ ಇದ್ದಂತ ಬಸ್ ಒಳಗಡೆನೆ ಇದೀವಿ. ನಾವು ಬಸ್ ಅಲ್ಲಿ ಇದ್ದು ನಿಮ್ಗೆ ನೇರವಾಗಿ ತೋರಿಸ್ತಾ ಹೋಗ್ತಾ ಇದೀವಿ. ಇಲ್ಲಿನ ಸ್ಥಿತಿಗತಿ ನೋಡಿ, ಜನರ ಚಪ್ಪಲಿಗಳು ಎಲ್ಲಿ ಬಿದ್ದವೆ ಅಲ್ಲೇ ಬಿದ್ದಿದ್ದಾವೆ. ಎಲ್ಲಿ ನೋಡಿದ್ರು ರಕ್ತ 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 ಕಾಣ್ತಾ ಇದೆ. ಯಾಕಂದ್ರೆ ಅಷ್ಟು ಭಯಾನಕವಾದದ್ದು ಒಂದು ಬಸ್. ನೀವು ಎಲ್ಲೋ ಒಂದ್ ಕಡೆ ಸ್ಪೀಡ್ ಬ್ರೇಕರ್ ಬಂದಾಗ ಜೋರಾಗಿ ಬಸ್ ಬ್ರೇಕ್ ಹಾಕಿದ್ರೆ ನಾವು ಭಯ ಬಿದ್ದು ಹೋಗ್ತೀವಿ. ಅಂತದ್ರಲ್ಲಿ ಇದು ಉರುಳಿ ಬಿದ್ದಿದೆ ಅಂದ್ರೆ ನಿಮ್ಗೆ ಇದರ ಆಘಾತ ಗೊತ್ತಾಗತ್ತೆ. ಇಲ್ಲಿದ್ದ ಜನ ಎಲ್ಲ ಇಲ್ಲಿ ಇದ್ರ ಮೇಲೆ ಬಿದ್ದಿರ್ತಾರೆ. ಈ ಕಡೆ ಭಾಗದಲ್ಲಿ ರೈಟ್ ಸೈಡ್ ಏನ್ ಕುತ್ಕೊಂಡಿರ್ತಾರೆ ಅವ್ರ ಮೇಲೆ ಎಲ್ಲರೂ ಉರುಳು ಬಿದ್ದಿರ್ತಾರೆ. ಆ ರಭಸ ಯಾವ ರೀತಿ ಇದ್ದರೆ ನಾವು ಬದುಕ್ತೇವೋ ಇಲ್ವೋ ಅಂತ ಕೆಲವೊಬ್ರು ಕಣ್ಣು ಬಿಟ್ಟು ನೋಡ್ಬೇಕಾದ್ರೆ ಅಪ್ಪ ಶಿವ ಬದುಕಿದೀವಿ ಅಂತ ಹೇಳೋ ಅಂತೂ ನಾವು ನೋಡ್ತಾ ಇದೀವಿ. ನಾವು ಅಲ್ಲಿ ಸರ್ಕಾರಿ ಆಸ್ಪತ್ರೆಯಿಂದ ಬಂದ್ವಿ. ಆಂಬ್ಯುಲೆನ್ಸ್ ಅಲ್ಲಿ ಸಾಕಷ್ಟು ಜನರನ್ನ ತರಲಾಗಿತ್ತು. ಇದರಲ್ಲಿ 25ಕ್ಕೂ ಹೆಚ್ಚು ಜನ ಇದ್ರು ಬಸ್ ಒಳಗಡೆ ಅನ್ನೋದು ಇಲ್ಲಿ ನಮ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನಷ್ಟು ಮಾಹಿತಿ ಬರಬೇಕು. ಡ್ರೈವರ್ಗೆ ಏನಾಗಿದೆ ಅನ್ನೋದು ಗೊತ್ತಾಗಿಲ್ಲ. ಆತ ಬದುಕಿದ್ದಾನೋ ಅಥವಾ ಇಲ್ವೋ ಅನ್ನೋದನ್ನು ತಿಳಿದು ಬರ್ಬೇಕಾಗಿದೆ. ಇನ್ನಷ್ಟು ಸ್ವಲ್ಪ ಹೊತ್ತಲ್ಲಿ ಎಲ್ಲಾ ಮಾಹಿತಿಯು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ.
ಚಿಕ್ಕೋಡಿ ಬೆಂಗಳೂರು ಬಸ್ಸು ಆಕಸ್ಮಿಕವಾಗಿ ಚಾಲಕನ ನಿಯಂತ್ರಣ ತಪ್ಪಿ ಬೋರ್ಡ್ಗೆ ಹಾಯಿಸಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬಸ್ಸೇ ಉರುಳು ಬಿದ್ದದ, ನುಚ್ಚು ನೂರಾಗ್ಯದ. 2 ಜನ ನಿಧನ ಹೊಂದಿದ್ದಾರೆ. ಆ ಮೃತರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಕೊಡಲಿ ಅಂತೇಳಿ ಪ್ರಾರ್ಥಿಸ್ತೇನೆ. ಮತ್ತು ಮೃತರ ಕುಟುಂಬಗಳಿಗೆ ಕೂಡಲೇ ಸರ್ಕಾರ ಪರಿಹಾರ ಕೊಡಬೇಕು. ಮತ್ತು ಬಸ್ಸಿನಲ್ಲಿ 20 ಜನರಿಗಿಂತಲೂ ಹೆಚ್ಚು ಜನರಿಗೆ ಗಾಯ ಆಗಿರ್ತಕ್ಕಂಥದ್ದು, ಕೈಕಾಲು ಮುರಿದಿರ್ತಕ್ಕಂಥದ್ದು, ಸೊಂಟ ಮುರಿದಿರ್ತಕ್ಕಂಥದ್ದು, ಅವರೆಲ್ಲರಿಗೂ ಕೂಡ ಸರ್ಕಾರ ಪರಿಹಾರ ಕೊಡಬೇಕು ಮತ್ತು ಅವ್ರ ಚಿಕಿತ್ಸಾ ವೆಚ್ಚವನ್ನು ಪೂರ್ಣ ಸರ್ಕಾರವೇ ಭರಿಸಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ. ಮತ್ತು ನಾನು ಸಂಬಂಧಪಟ್ಟಂಥ ಇಲಾಖೆ ಮಂತ್ರಿಗಳಿಗೆ, ಫೋನ್ ಮಾಡಿ ತಿಳಿಸ್ತೀನಿ. ಕೂಡಲೇ ಅವರಿಗೆ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀನಿ.
ವೀಕ್ಷಕರೇ, ಈ ಬಸ್ಸಿನ ಅಪಘಾತ ಯಾವ ಮಟ್ಟಿಗೆ ಇತ್ತು ಅನ್ನೋದಕ್ಕೆ ನೀವು ಇಲ್ಲಿ ನನ್ನ ಹಿಂದೆ ಎಲ್ಲ ನೋಡ್ತಾ ಹೋಗ್ಬೋದು. ಜೊತೆಗೆ ಇಲ್ಲೊಂದು ನಾವು ಬೋರ್ಡ್ ಅನ್ನ ತೋರಿಸ್ತೀವಿ. ಕೇವಲ 10 ಕಿಲೋಮೀಟರ್ ತಲುಪಿದ್ರೆ ಬಸ್ ಚಾಲಕ ಆ ಮಹಾಲಿಂಗಪುರದಲ್ಲಿ ಇರ್ತಿದ್ರು. ಇದು ಸುಖವಾಗಿ ಅವರು ತಮ್ಮ ಪ್ರಯಾಣನ ಮುಗಿಸ್ತಾ ಇದ್ರು. ಆದ್ರೆ ಇಲ್ಲಿ ಇಬ್ರು ಜೀವಗಳು ಬಲಿ ಹೋಗಿವೆ. ಅದರಲ್ಲೂ ಬಸ್ಸಲ್ಲಿ ಇದ್ದವ್ರಿಗೂ ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಗಾಯ ಆಗಿದೆ. ಅದರಲ್ಲಿದ್ದವರು ಕೂಡ ಇಬ್ರು ಜನ ಡೆತ್ ಆಗಿದ್ದಾರೆ ಅಂತ ಈಗ ಸದ್ಯದಲ್ಲಿ ಹೇಳಲಾಗ್ತಾ ಇದೆ. ಆದ್ರೆ ಅವರ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ನಾವು ನಿಮಗೆ ಮುಂದೆ ಹೇಳ್ತಾ ಹೋಗ್ತೀವಿ. ಈ ಬಸ್ಸಿನ ಅಪಘಾತ ನಡೆದಿರುವಂತ ಸ್ಥಳದಲ್ಲಿ ನಾವು ನೋಡ್ತಾ ಹೋಗ್ತಾಗ ಇಲ್ಲೊಂದು ಕಮಾನನ್ನ ನೀವು ನೋಡ್ಬೋದು. ವಿಜಯಪುರ ಲೋಕಾಪುರ ಹೋಗುವಂತ ಕಿಲೋಮೀಟರ್ ಅನ್ನ ಬರೆಯಲಾಗಿದೆ. ಇಲ್ಲಿಂದ ವಿಜಯಪುರ 84 ಕಿಲೋಮೀಟರ್, ಲೋಕಾಪುರ 21 ಕಿಲೋಮೀಟರ್. ಆದ್ರೆ ಇದು ಚಿಕ್ಕೋಡಿಯಿಂದ ಬೆಳಗಾವಿ ಹೋಗುವಂತ ಬಸ್ ಆಗಿತ್ತು. ಈ ಬಸ್ಸು ಇವತ್ತು ರಾತ್ರಿ ಎಲ್ಲ ಪ್ರಯಾಣ ಮಾಡಿ ನಾಳೆ ಬೆಂಗಳೂರಿಗೆ ತಲುಪಬೇಕಾಗಿತ್ತು. ಅದರಲ್ಲಿ ಸಾಕಷ್ಟು ಜನ ತಮ್ಮ ತಮ್ಮ ಊರುಗಳಿಗೆ ಹೋಗ್ತಾ ಇದ್ರು, ಕೆಲವೊಬ್ರು ಮುಧೋಳಿಗೆ ಇಳಿಯೋರಿದ್ರು. ಆದ್ರೆ 10 ಕಿಲೋಮೀಟರ್ ಅಂತರದಲ್ಲಿ ಈ ರೀತಿ ಆಗತ್ತೆ ಅಂತ ಯಾರೂ ಕೂಡ ಊಹೆ ಮಾಡಿರ್ಲಿಲ್ಲ. ಅಮಾವಾಸ್ಯೆ ದಿನ ಪ್ರತಿಯೊಬ್ಬರು ದೇವ್ರಿಗೆ ಹೋಗ್ತಾ ಇದ್ರು, ಇನ್ ಕೆಲವೊಬ್ರು ಅವರ ರಿಲೇಷನ್ ಮನೆಗಳಿಗೆ ಹೋಗ್ತಾ ಇದ್ರು. ಆದ್ರೆ ಇಂಥ ಅಪಘಾತ ನಡಿಬಾರ್ದಾಗಿತ್ತು, ನಡೆದು ಹೋಗಿದೆ. ನಿಜಕ್ಕೂ ಇದರ ಕಾರಣವನ್ನ ತನಿಖೆ ಮಾಡಬೇಕು. KSRTC ಇದರ ಬಗ್ಗೆ ತನಿಖೆ ಮಾಡಿ ಬಸ್ಸಲ್ಲಿ ನಿಜವಾಗಿ ಬ್ರೇಕ್ ಫೇಲ್ ಆಗಿತ್ತಾ ಅಥವಾ ಇಲ್ವಾ ಅನ್ನೋದು ತಿಳಿಸ್ಬೇಕು. ಆದ್ರೆ ಪ್ರತ್ಯಕ್ಷದರ್ಶಿ ಹೇಳೋ ಪ್ರಕಾರ ಬಸ್ ಸರಿಯಾಗೇ ಇತ್ತು, ಟೈರ್ ಕೂಡ ಸರಿಯಾಗಿನೇ ಇತ್ತು. ಆದ್ರೆ ಚಾಲಕನ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಅಂತ ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ತನಿಖೆ ಆಗ್ಬೇಕು. ಜೊತೆಗೆ ಮೃತರಿಗೆ ಗೋವಿಂದ್ ಕಾರಜೋಳ ಅವರು ಹೇಳಿದ ಪ್ರಕಾರ ಅವರಿಗೆ ಸಹ ಪರಿಹಾರ ಧನ ಅನ್ನೋದನ್ನ ನೀಡಬೇಕಂತ ಕೇಳ್ಕೊಂತಾ ಇದ್ದೀವಿ. ಕ್ಯಾಮ್ರಾ ಪರ್ಸನ್ ಶಿವ್ ಜೊತೆ Manjunath S Kadam, Kadam first news, Mudhol.